ಈ ವರ್ಷದ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ನಾವು ಹೋಗ್ತಿರುವ ಸ್ಥಳ ಯಾವುದಪ್ಪ ಅಂದರೆ ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ಕೆಸವೆ ಗ್ರಾಮದ ದಟ್ಟ ಅರಣ್ಯದ ಮಧ್ಯದಲ್ಲಿ ನೆಲೆಗೊಂಡಿರುವ ಶ್ರೀ ಕಮಂಡಲ ಗಣಪತಿ. ಈ ಕಮಂಡಲ ಗಣಪತಿಯ ವೈಶಿಷ್ಟ್ಯತೆ ಏನಪ್ಪ ಅಂದರೆ ಇದು ಬ್ರಾಹ್ಮಿ ನದಿಯ ಉಗಮ ಸ್ಥಾನ. ನದಿ ಮೂಲ ಋಷಿ ಮೂಲ ಹುಡ್ಕೋದು ಕಷ್ಟ ಅಂತಾರೆ, ಆದರೆ ಇವತ್ತು ನಾವು ಬ್ರಾಹ್ಮಿ ನದಿಯ ಮೂಲನ ಹುಡುಕಿದೀವಿ. ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಮೊದಲು ಗಣೇಶನ ದರ್ಶನ ಮಾಡ್ಕೊಂಡು ಬರೋಣ. ಗಣೇಶನ ದೇವಸ್ಥಾನಕ್ಕೆ ಹೋಗೋಕ್ಕೂ ಮುಂಚೆ ಮೊದಲು ಕೊಪ್ಪದ ಆರಾಧ್ಯ ದೈವ ಆಗಿರುವ ಶ್ರೀ ವೀರಭದ್ರೇಶ್ವರ ಸ್ವಾಮಿಯ ದರ್ಶನ ತಗೊಳಕ್ಕೆ ಹೊರಟೆ.
ॐ वीरभद्राय नमः। ॐ वीरभद्राय नमः। ॐ वीरभद्राय नमः। ॐ वीरभद्राय नमः।
ಅಲ್ಲಿಂದ ನೆಕ್ಸ್ಟ್ ನಾವು ಹೊರಟಿದ್ದು ಗಜಾನನ, ಕೊಪ್ಪದ ಫೇಮಸ್ ಹೋಟೆಲ್. ಇಲ್ಲಿ ನಮ್ಮ ಸೆಟ್ ದೋಸೆ ತಿಂದು ದೇವಾಲಯದ ಕಡೆಗೆ ನಮ್ಮ ಪಯಣನ ಸ್ಟಾರ್ಟ್ ಮಾಡಿದ್ವಿ. ಕೊಪ್ಪದಿಂದ ಮೃಗವಧೆಗೆ ಹೋಗುವ ರೋಡಲ್ಲಿ ನಾಲ್ಕು ಕಿಲೋಮೀಟ್ರಷ್ಟು ದೂರದಲ್ಲಿ ಈ ದೇವಾಲಯ ಸಿಚುವೇಟ್ ಆಗಿರೋದು. ಇದು ಶಿವಮೊಗ್ಗದಿಂದ ಎಪ್ಪತ್ತಾರು ಕಿಲೋಮೀಟ್ರು, ಚಿಕ್ಕಮಗಳೂರಿಂದ ಎಂಬತ್ತಾರು ಕಿಲೋಮೀಟ್ರು, ತೀರ್ಥಹಳ್ಳಿಯಿಂದ ಮೂವತ್ತೊಂದು ಕಿಲೋಮೀಟ್ರು, ಆಗುಂಬೆಯಿಂದ ನಲವತ್ತು ಕಿಲೋಮೀಟ್ರು, ಶೃಂಗೇರಿಯಿಂದ ಕೇವಲ ಮೂವತ್ತೈದು ಕಿಲೋಮೀಟ್ರಷ್ಟು ದೂರ ಇದೆ. ಇಲ್ಲಿಗೆ ಯಾವಾಗಾದರೂ ಬಂದಾಗ ಈ ದೇವಸ್ಥಾನಕ್ಕೆ ಒಂದು ಸರ್ತಿ ಭೇಟಿ ಕೊಡಿ. ದೇವಸ್ಥಾನಕ್ಕೆ ಹೋಗೋಕ್ಕೂ ಮುಂಚೆ ಇವೆಲ್ಲ ನೋಡಿ, ಒಂದು ಕಾಲದಲ್ಲಿ ಕೊಪ್ಪನ ಆಳ್ದಂತಹ ಬಸ್ಗಳು, ಇಡೀ ಚಿಕ್ಕಮಗಳೂರು ಜಿಲ್ಲೆನೇ ಆಳ್ದಂಥ ಬಸ್ಗಳು ಈಗ ಮೂಲೆಯಲ್ಲಿ ಕೂತಿದೆ. ಹಾಗೆ ನಮ್ಮ ಟೈಮ್ ಆದಮೇಲೆ ನಾವು ಮೂಲೆಯಲ್ಲಿ ಕೂರಲೇಬೇಕು. ಈಗ ಕಮಂಡಲ ಗಣಪತಿಯ ಧಾರ್ಮಿಕ ಹಿನ್ನೆಲೆ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಇದು ಬ್ರಾಹ್ಮಿ ನದಿಯ ಉಗಮ ಸ್ಥಾನ. ಅಂದರೆ ಶನಿ ಕಾಟಕ್ಕೆ ಒಳಗಾದ ಪಾರ್ವತಿ ದೇವಿ ತನ್ನ ಶನಿ ದೋಷ ನಿವಾರಣೆ ಮಾಡ್ಕೊಳ್ಳೋಕ್ಕೋಸ್ಕರ ಭೂಲೋಕಕ್ಕೆ ಬರ್ತಾರೆ. ಆವಾಗ ತಾಯಿಗೆ ಯಾವುದೇ ತರಹದ ನೀರಿನ ತೊಂದರೆ ಆಗಬಾರ್ದು ಅಂತ ಬ್ರಹ್ಮದೇವ ತನ್ನ ಕಮಂಡಲದಿಂದ ನೀರನ್ನ ನೆಲಕ್ಕೆ ಚಿಮ್ಮಿಸಿ ಅಲ್ಲಿಂದ ಉದ್ಭವ ಆದವಳೇ ಬ್ರಾಹ್ಮಿ ನದಿ. ಬ್ರಹ್ಮನಿಂದ ಉದ್ಭವ ಆದವಳೇ ಬ್ರಾಹ್ಮಿ. ಕಮಂಡಲ ಅಂತಂದರೆ ಈಗ ಋಷಿಮುನಿಗಳೆಲ್ಲ ಕೈಯಲ್ಲಿ ಒಂದು ಹಿಡ್ಕೊಂಡಿರ್ತಾರಲ್ಲ, ಅದಕ್ಕೆ ಕಮಂಡಲ ಅಂತ ಕರೀತಾರೆ. ಸೊ ಬ್ರಹ್ಮನ ಕಮಂಡಲದಿಂದ ಉದ್ಭವ ಆಗಿರೋ ಈ ಜಾಗ ಬ್ರಾಹ್ಮಿ ನದಿ. ಅದಲ್ಲದೆ ಪಾರ್ವತಿ ದೇವಿ ಪೂಜೆ ಮಾಡೋಕ್ಕೂ ಮುಂಚೆ ಯಾವುದೇ ಒಂದು ಪೂಜೆ ಇರಲಿ ಮೊದಲು ನೆನೆಸ್ಬೇಕಾಗಿರೋದು ವಿಘ್ನನಾಶಕನಾದ ಗಣೇಶನನ್ನು. ಹಾಗಾಗಿ ಇಲ್ಲಿ ಒಂದು ಗಣೇಶನ ಮೂರ್ತಿ ಇಟ್ಟು ಪೂಜೆ ಮಾಡ್ತಾರೆ. ಅದೇ ಈ ಗಣಪತಿ. ಇಲ್ಲಿರುವ ಗಣೇಶನ ಇನ್ನೊಂದು ವೈಶಿಷ್ಟ್ಯತೆ ಏನಪ್ಪ ಅಂದರೆ, ನಾರ್ಮಲ್ ಆಗಿ ಗಣೇಶ ಎಲ್ಲರ ಮನೆಯಲ್ಲಿ ಒಂದು ನಿಂತ ಭಂಗಿಯಲ್ಲಿರುತ್ತೆ, ಇಲ್ಲ ಕುಳಿತ ಭಂಗಿಯಲ್ಲಿರುತ್ತೆ. ಬಟ್ ಇಲ್ಲಿರುವ ಗಣೇಶನ ಸ್ಪೆಷಾಲಿಟಿ ಏನಪ್ಪ ಅಂದರೆ, ಇಲ್ಲಿರುವ ಗಣೇಶ ಯೋಗ ಮುದ್ರೆಯಲ್ಲಿರುತ್ತೆ. ಸೊ ಯಾವುದೇ ಕಷ್ಟಗಳಿದ್ರೂ ಗಣೇಶ ದೂರ ಮಾಡ್ತಾನೆ ಅಂತ ಇಲ್ಲಿ ನಂಬಿಕೆ.
ನೀವು ಈಗ ಇಲ್ಲಿ ನೋಡ್ತಿರೋ ಥರ ಈ ಗಣೇಶನ ಮುಂದೆ ವರ್ಷದ ಮುನ್ನೂರ ಅರವತ್ತೈದು ದಿನಗಳು ಕೂಡ ಇಲ್ಲಿಂದ ನೀರು ಬರುತ್ತೆ. ಈ ನೀರನ್ನ ಇಪ್ಪತ್ತೊಂದು ದಿನ ಕುಡಿಸೋದ್ರಿಂದ ಮಕ್ಕಳ ಬುದ್ಧಿಶಕ್ತಿ ಇನ್ಕ್ರೀಸ್ ಆಗುತ್ತೆ ಅಂತ ಹೇಳ್ತಾರೆ. ಇದು ಗುಡ್ಡಗಳ ಮೇಲ್ಗಡೆಯಿಂದ ಒರಿಜಿನೇಟ್ ಆಗೋದ್ರಿಂದ, ಅಲ್ಲಿ ಎಷ್ಟೋ ಸಸ್ಯ ಸಂಪತ್ತುಗಳನ್ನು ದಾಟಿ ಬರೋದ್ರಿಂದ, ಅದರ ಸಸ್ಯ ಗುಣಗಳು, ಅದರ ಒಳ್ಳೆಯ ಗುಣಗಳು ಈ ನೀರಲ್ಲಿರೋದ್ರಿಂದ ಮೇ ಬಿ ಆ ಆ್ಯಕ್ಷನ್ ಆಗ್ತಿರ್ಬೋದು. ಇಲ್ಲಿ ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬಂದರೆ ಶನಿ ಕಾಟ ದೂರ ಆಗುತ್ತೆ ಅಂತ ಕೂಡ ಇಲ್ಲಿನ ಜನ ನಂಬ್ತಾರೆ. ನಾನು ಕೂಡ ಇಲ್ಲಿಗೆ ಹೋಗಿ ಅಲ್ಲಿ ಒಳಗಡೆ ಬರ್ತಿತ್ತಲ್ಲ ನೀರು, ಅಲ್ಲಿಂದ ಪೈಪ್ಲೈನ್ ಕನೆಕ್ಷನ್ ಕೊಟ್ಟಿದ್ದಾರೆ, ಅದು ಇಲ್ಲಿ ಬರುತ್ತೆ. ಇಲ್ಲಿ ಸ್ನಾನ ಮಾಡಿ ಇಲ್ಲಿಂದ ದೇವ್ರ ದರ್ಶನಕ್ಕೆ ಹೋಗಬೇಕು. ದರ್ಶನ ಏನೋ ಚೆನ್ನಾಗಾಯಿತು. ಅಲ್ಲಿಂದ ವಾಪಸ್ ನಾವು ನಮ್ಮ ಕೊಪ್ಪಗೆ ಹೊರಟ್ವಿ. ಹೋಗ್ಬೇಕಾದ್ರೆ ನಾನು ಎಷ್ಟು ಚೆನ್ನಾಗಿ ಕಾಣ್ತಿದ್ದೀನಲ್ಲ ಅಂತ ನಾನೇ ನೋಡ್ಕೋತಿದ್ದೆ. <laughs> ಅದಾದಮೇಲೆ ಒಂದೆರಡು ರೀಲ್ ಮಾಡೋಣ ಅಂತ ನೋಡಿದೆ, ಬಟ್ ನಾನು ಆ ಗಣೇಶನ ಥರಾನೇ ಕಾಣ್ತಿದ್ದೆ. ಅದಕ್ಕೆ ಬೇಡ ಬಿಡು, ಇದೆಲ್ಲ ಇವಾಗ ನಮ್ಗೆ ಆಗಲ್ಲ ಅಂತ ನಾನು ಸುಮ್ಮನಾದೆ. ಬಟ್ ಮನ್ಸು ತಡೀಲಿಲ್ಲ. ಆದರೂ ಒಂದೆರಡು ವಿಡಿಯೋನ ಮಾಡೋಕ್ಕೋದೆ, ಏನೋ ಚೆನ್ನಾಗಿ ಕಾಣಲಿಲ್ಲ, ಹೋಗ್ಲಿ ಬಿಡು ಅಂತ ವಾಪಸ್ ಹೊರಟೆ. ನೋಡಿ, ಇಲ್ಲಿ ಹೋಗ್ಬೇಕಾದ್ರೆ ನಾನು ಹೇಳಿದ್ನಲ್ಲ ಇದು ಮುಂದೆ ನದಿಯಾಗಿ ಹರಿಯುತ್ತೆ ಅಂತ. ಇಲ್ಲಿ ಸ್ವಲ್ಪ ಅದ್ರದ್ದು ಕಂಟಿನ್ಯೂಟಿ, ನಾವು ಹೋಗ್ಬೇಕಾದ್ರೆ ಕೊಪ್ಪಗೆ ಹೋಗ್ತಾನೂ ಅಲ್ಲಿ ಸೈಡಿಗೆ ನದಿ ಅದು ಕಾಣ್ತಾ ಇತ್ತು. ಸೊ ಇದಿಷ್ಟು ಬ್ರಾಹ್ಮಿ ನದಿಯ ಕಥೆಯಾಗಿತ್ತು ಹಾಗೂ ಶ್ರೀ ಕಮಂಡಲ ಗಣಪತಿಯ ಬಗ್ಗೆ ಕೂಡ ಆಗಿತ್ತು. ಆ ದೇವರ ಆಶೀರ್ವಾದ ಇದ್ದಿದ್ದಕ್ಕೋ ಏನೋ ಕರೆಕ್ಟ್ ಅಮ್ಮನ ಬರ್ತ್ಡೇ ಟೈಮಿಗೆ ಗಣೇಶನ ಹಬ್ಬ ಬಂತು, ರಜಾ ಕೂಡ ಸಿಕ್ತು. ಸೊ ಬನ್ನಿ, ನಾನು ಅಮ್ಮನ ಬರ್ಡೇ ಹೇಗೆ ಮಾಡಿದೆ ಅಂತ ಒಂದು ಸ್ವಲ್ಪ ನೋಡ್ಕೊಂಬರೋಣ. ಏನು ಬೇಕು?
ಏನು ಬೇಡ.
ಕೇಕಿಗೆ ದುಡ್ಡಿಲ್ಲ ನನ್ನ ಹತ್ರ.
ಹ್ಮ್ ಬೇಡ.
ಮತ್ತೆ ಏನಕ್ಕೆ ಚೆನ್ನಾಗಿ ಇಷ್ಟು ಚೆನ್ನಾಗಿ ರೆಡಿಯಾಗಿ ಬಂದ್ಯಾ? ದೇವಸ್ಥಾನಕ್ಕೆ ಹಿಂಗೆ ಬರ್ತಾರಾ? ಅಮ್ಮನ ಚೆನ್ನಾಗಿ ಸತಾಯಿಸಿದಾಯ್ತು. ಸ್ಕಾಲರ್ಶಿಪ್ಪಲ್ಲಿ ಬಂದಿದ್ದ ದುಡ್ಡನ್ನ ಫುಲ್ ಉಡಾಯಿಸೋಣ ಅಂತ ಬರ್ಡೇ ಸ್ಟಾರ್ಟ್ ಮಾಡಿದೆ. ಬನ್ನಿ ಗಾಯ್ಸ್, ನಮ್ಮಮ್ಮನ ಬರ್ತ್ಡೇ. ನೋಡಿ ಅಮ್ಮ ಅಲ್ಲಿ ವೇಟಿಂಗ್. ಸೊ let's go ಅಮ್ಮನ ಬರ್ಡೇ ಮಾಡೋಕ್ಕೆ. ಫಿಶ್ ಎಲ್ಲ ಇತ್ತು. ನಾನು ಯಾವಾಗ ಬರ್ಡೇ ಮಾಡ್ತಿದ್ದೀನಿ ಅಂತ ಅಮ್ಮಂಗೆ ಗೊತ್ತಾಯಿತು. ಅವಾಗ ಅಮ್ಮ ಹೇಳಿದ್ದು ಇಷ್ಟೇ, ಏ ಏನು ಅನ್ಕೊಂತಾರೆ ನೋಡಿದ ಜನ, ವಯಸ್ಸಾದ್ಮೇಲೆ ಹಿಂಗೆಲ್ಲ ಬರ್ಡೇ ಮಾಡ್ಕೊತಾರ ಅಂತ. ನಾನು ನಮ್ಮಮ್ಮಂಗೆ ಹೇಳಿದ್ದಿಷ್ಟೆ, ನೋಡಿ ಅಪ್ಪ ಅಮ್ಮ ಸತ್ತ ಮೇಲೆ ಸಾವಿರ ಸಾವಿರ ಲಕ್ಷ ಲಕ್ಷ ಖರ್ಚು ಮಾಡಿ ಅವ್ರ ತಿಥಿ ಮಾಡೋದ್ಕಿನ್ನ ಬದುಕಿದ್ದಾಗ ಬರೀ ಒಂದು ಎರಡು ಮೂರು ಸಾವಿರದಲ್ಲಿ ಕೇಕ್ ತಂದು ಅವ್ರ ಜೊತೆ ಖುಷಿ ಖುಷಿಯಾಗಿ ಮನೇಲಿ ಮಾತಾಡಿ ಕೇಕ್ ಕಟ್ ಮಾಡಿಸಿ ಅವ್ರ ಜೊತೆಗೆ ಬರ್ಡೇ ಸೆಲೆಬ್ರೇಟ್ ಮಾಡಿ ಆ ಜೀವಕ್ಕೂ ನೆಮ್ಮದಿ, ನಿಮಗೂ ನೆಮ್ಮದಿ. ಅದೇ ಹೋದ್ಮೇಲೆ ಅಳೋದೆಲ್ಲ ಸುಳ್ಳು. ಇದ್ದಾಗ ಖುಷಿಯಾಗಿರ್ಬೇಕಪ್ಪ ಎಲ್ಲರೂ. ನಮ್ಮಮ್ಮ ಅಂತೂ ಎಷ್ಟು ಖುಷಿಯಾಗಿದ್ರು ನಂಗೆ ಮಾತ್ರ ಗೊತ್ತು. ಸೊ ಪಾಪ ನಮ್ಮಮ್ಮ ಇವಾಗ ಯಾವುದಾದ್ರೂ ಫಂಕ್ಷನ್ ಇದ್ದರೆ ಫೋಟೋ ತೆಗಿತಾರಲ್ಲ, ಅದಕ್ಕೋಸ್ಕರ ಕಾಯ್ತಿದ್ರು. ನಾನು ಹಂಗಲ್ಲಮ್ಮ, ಇದು ಕ್ಯಾಂಡಿಡ್ ಅಮ್ಮ, ನಿನ್ನ ಪಾಡಿಗೆ ನೀನು ಇರು ಅಂತ ಹೇಳಿ ಬರ್ಡೇ ಮಾಡಿದೆ. ಹಾಗೆ ನನ್ನ ಜೀವದ ಗೆಳತಿ, ನನ್ನ ಸ್ಕೂಲ್ ಫ್ರೆಂಡ್ ಕುಸುಮ ಕೂಡ ಬಂದಿದ್ಲು. ನಾನು ಮತ್ತು ಕುಸುಮ ಸೇರಿ ಅಮ್ಮನ ಬರ್ತ್ಡೇನ ತುಂಬ ಚೆನ್ನಾಗಿ ಮಾಡಿದ್ವಿ. ಅದಾದಮೇಲೆ ಶ್ರೀಮತಿ ದೇವಿಕಾ ಅವರಿಗೆ ನಮ್ಮ ಕುಸುಮ ಸರ ಗಿಫ್ಟ್ ಮಾಡಿದ್ಲು. ನೆಕ್ಸ್ಟು ನನ್ನ ಗಿಫ್ಟ್ ಟೈಮ್.
ಇಲ್ಲ, ನನಗದು ಸರ.
ನಾವೇನಿಗೆ ದುಡಿಯಲ್ಲ ಏನಿಲ್ಲ, ಸುಮ್ಮನೆ ಕೊಡಬೇಕು ಅಂತ. ಬಟ್ ಸ್ಟಿಲ್ ನನಗೂ ಒಂದು ಖುಷಿ, ಅಮ್ಮಂಗೆ ಗಿಫ್ಟ್ ಅಮ್ಮಂಗೆ ಗಿಫ್ಟ್ ಅಂತ. ಸೊ ನಾನು ಒಂದು ಸೊನಾಟಾ ವಾಚ್ನ ಕೊಡಿಸಿದ್ದೆ ನಮ್ಮಮ್ಮಂಗೆ. ನಮ್ಮಮ್ಮ ಅವ್ರ ಅಣ್ಣ ಕೊಡಿಸಿದ್ನ ಏಳೆಂಟು ವರ್ಷದಿಂದ ಹಾಕ್ಕೊಂಡು ಹಾಗೇ ಇತ್ತು. ಸೊ ನಾನು ಹೊಸ ವಾಚ್ ಕೊಡಿಸಿದ್ದೀನಿ ನಮ್ಮಮ್ಮಂಗೆ. ದುಡಿದ್ಮೇಲೆ ಕೊಡಿಸ್ತೀನಿ, ನೀವು ಕೊಡಿಸಿ. ನಮ್ಮ ಮೇಡಮ್ನ ಕೇಳಿದೆ ಹೆಂಗಿದೆ ಅಂತ, ಅವರು ಸೂಪರ್ ಅಂತ ಹೇಳಿದರು. ಅದಾದಮೇಲೆ ಅಲ್ಲೇ ಒಂದು ನಾನು ಪನ್ನೀರ್ ಕುಲ್ಚಾ ಆರ್ಡ್ರ್ ಮಾಡಿ ಊಟ ಮಾಡ್ಕೊಂಡು ಬಂದ್ವಿ. ಅಲ್ಲೂ ನಮ್ಮಮ್ಮನ ಕ್ಲಾಸ್ ನಿಲ್ಲಿಲ್ಲ. ಅಯ್ಯೋ ಇದನ್ನೇ ಮನೇಲಿ ಮಾಡಿದರೆ ಎಷ್ಟು ಉಳಿತಿತ್ತು ಅದು ಇದು ಅಂತ ಹೇಳ್ತಿತ್ತು. ಏ ಇರಲಿ ಬಾರಮ್ಮ ಅಂತ ಕರ್ಕೊಂಡು ಬಂದೆ. ಇದಾದ್ಮೇಲೆ ಗೊತ್ತಲ್ಲ, ಒಂದೆರಡು ಕ್ಯಾಂಡಿಡ್ ಫೋಟೋಸ್ ತೆಗ್ಸ್ಕೊಳ್ಳೋಣ ಅಂತ ಅಮ್ಮಂಗೆ ಕಾಟ ಕೊಟ್ಟು, ಅಮ್ಮ ಹಿಂಗೆ ನಿಲ್ಲು, ಅಮ್ಮ ಹಂಗೆ ನಿಲ್ಲು ಅಂತ ಚೆನ್ನಾಗಿ ತಲೆ ತಿಂದು ಒಂದು ಮೂರು ನಾಲ್ಕು ಫೋಟೋ ತೆಗ್ಸ್ಕೊಂಡೆ. ಅದಾದಮೇಲೆ ಇಲ್ಲಿಗೆ ನಮ್ಮಮ್ಮನ ಬರ್ತ್ಡೇ ಎಂಡ್ ಆಯಿತು. Happy birthday once again. Thank you. ನಮ್ಮಮ್ಮಂಗೆ ಕಾಟ ಕೊಟ್ಟು ಒಂದೆರಡು ಫೋಟೋ ಕ್ಯಾಂಡಿಡ್ ಫೋಟೋಸ್ ತೆಗ್ಸ್ಕೊಂಡೆ. ಆ್ಯಂಡ್ then ಅಲ್ಲಿಂದ ಮನೆಗೆ ಹೊರಟ್ವಿ. ಮಾ ನಮ್ಮಮ್ಮ ಏನೋ ಒಂಥರ ಖುಷಿಯಾಗಿದ್ರಪ್ಪ. ದುಡ್ಡು, ಆಸ್ತಿ, ಅಂತಸ್ತು ಎಲ್ಲ ಓಕೆ, ಆದರೆ ಅಮ್ಮನ ಖುಷಿ ನೋಡೋದೇ ಖುಷಿ ಅಲ್ವಾ? ನಮ್ಮಮ್ಮ ಏನೋ ಹೇಳಿದ್ರಪ್ಪ, ಅವರ ಅನಿಸಿಕೆ, ಮನದಾಳದ ಮಾತುಗಳು ಎಲ್ಲದನ್ನು. ಲಾಸ್ಟ್ ಹೇಳ್ಬಿಡಮ್ಮ, ಮನೆಗೆ ಹೋಗ್ತೀವಿ, ಹೆಂಗಿತ್ತು ಬರ್ಡೇ ಅಂತ.
Super, this year super.
O English ಒಂದು ಪಪ್ಪಿ ಕೊಡು. Okay, let's go to home. ಅವರ ಅನಿಸಿಕೆ, ಮನದಾಳದ ಮಾತುಗಳು ಎಲ್ಲದನ್ನು ಅದನ್ನೆಲ್ಲ ಹಾಕಿದರೆ ನಮ್ಮಮ್ಮ ಹೊಡೆದೇ ಬಿಡ್ತೀನಿ ಅಂತ ಹೇಳಿದ್ದಾರೆ. ಸೊ ನಾನು ಇದನ್ನು ಮ್ಯೂಟ್ ಮಾಡಿ ನನ್ನದೇ ಆದ ಮಾತುಗಳನ್ನು ಹೇಳ್ತಾ ಇಲ್ಲಿಗೆ ಬರ್ಡೇ ವಿಡಿಯೋ ಕೂಡ ಮುಗೀತು. ಮನೆಗೆ ಹೊರಟ್ವಿ. ಸೈನಿಂಗ್ ಆಫ್. ಮತ್ತೊಮ್ಮೆ ಸಿಗೋಣ ಇನ್ನೊಂದು ಖುಷಿಯ ಪಯಣದ ಜೊತೆ.